ಅಂದ್ರೆ ಈಗ ಒಂದಷ್ಟು ಜನ ಹೇಳ್ತಾರೆ ಬೇಲ್ ಆಗುತ್ತಾ, ಬೇಲ್ ಆಗಲ್ವಾ, ಎಷ್ಟು ದಿನ ಒಳಗಿರ್ತಾರೆ, ಯಾವಾಗ ಹೊರಗೆ ಬರ್ಬೋದು, ಎಷ್ಟು ದಿನ ಆಗ್ಬೋದು. ಕೆಲವರು 4 ವರ್ಷ ಕಷ್ಟ, 3 ವರ್ಷ ಕಷ್ಟ, 1 ವರ್ಷ ಕಷ್ಟ, 6 ತಿಂಗಳು ಕಷ್ಟ, 3 ತಿಂಗಳು ಕಷ್ಟ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಬೆಳವಣಿಗೆಗಳು ನೋಡಿದಾಗ ನೀವು ಕೂಡ ಒಳಗಿದ್ದವರು, ಯಾವುದೋ ಒಂದು ತಪ್ಪಿಗೆ ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಇದ್ದು ಬಂದವರು, ಓವರ್ ಆಲ್ ಜರ್ನಿ ಒಳಗೆ ಹೇಗಿರುತ್ತೆ? ಆಮೇಲೆ ಒಂದಷ್ಟು ಜನ ಹೇಳ್ತಾರೆ ಜೈಲಿನೊಳಗೆ ಎಲ್ಲ ರೀತಿಯ ಸೌಕರ್ಯಗಳಿರುತ್ತೆ, ಎಲ್ಲವೂ ಸಿಗುತ್ತೆ ಅಂತ ಹೇಳಿ, ಆ ಎಲ್ಲ ವಿಚಾರಗಳನ್ನ ಹೇಳೋದಾದ್ರೆ ಸರ್?
ಮೊದಲನೇದಾಗಿ ಜೈಲಿನಲ್ಲಿ ವಿಷಯ ಇದು, ನಾನು ಇದು ಬೇಲ್ ಬಗ್ಗೆ ಮಾತಾಡ್ಬಿಡ್ತೀನಿ. ಆ್ಯಕ್ಚುಲಿ ಬೇಲ್ ಆಗುತ್ತಾ ಇಲ್ವಾ, ಶಿಕ್ಷೆ ಆಗುತ್ತಾ ಇಲ್ವಾ ಅಂತ ನಾವು ಮೀಡಿಯಾದಲ್ಲಿ ಮಾತಾಡಬಾರ್ದು. ಫಸ್ಟ್ ಪಾಯಿಂಟು, ಸುಪ್ರೀಂ ಕೋರ್ಟು ಆದೇಶ ಇದೆ. ಒಂದು ನಿಮಿಷ ಮಾತಾಡಿ ಇಲ್ಲಿ ಬನ್ನಿ. ಸುಪ್ರೀಂ ಕೋರ್ಟ್ ಆದೇಶ ಇದೆ ಕ್ಲಿಯರಾಗಿ, ನೀವು ಮೀಡಿಯಾ ಟ್ರಯಲ್ ಮಾಡೋಂಗಿಲ್ಲ ಅಂತ. ಅದಕ್ಕೆ ಯಾಕೆ ಆದರೂ ಕೂಡ ಕೆಲವರು ಮಾಧ್ಯಮಗಳು, ಕೆಲವು ರಿಟೈರ್ಡ್ ಪೊಲೀಸ್ ಆಫೀಸರ್ಸು, ಕೆಲವು ಲಾಯರ್ಗಳು ಹೇಳ್ತಾರೆ ಇವನಿಗೆ ಮರಣದಂಡನೆ ಆಗುತ್ತೆ, ಇವನಿಗೆ ಗಲ್ಲು ಶಿಕ್ಷೆ ಆಗುತ್ತೆ ಹಂಗಂತೆಲ್ಲ ಹೇಳ್ತಾರೆ. ಆ ಥರ ಎಲ್ಲ ಮಾತಾಡಬಾರ್ದು ಅನ್ನೋದು ಸುಪ್ರೀಂ ಕೋರ್ಟೇ ಆದೇಶ ಇದ್ದ ಮೇಲೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಇನ್ನೂ ಅವ್ರಿಗೆ ಯಾಕೆ ನೋಟಿಸ್ ಹೋಗಿಲ್ಲ, ಇನ್ನು ಯಾಕೆ ಅವರು ಆ್ಯಕ್ಷನ್ ತೊಗೊಂಡಿಲ್ಲ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ಆಮೇಲೆ ಆ್ಯಕ್ಚುಲಿ ಮೀಡಿಯಾ ಟ್ರಯಲ್ ಮಾಡಿ ನಾವು ಅವ್ನಿಗೆ ಮರಣದಂಡನೆ ಆಗುತ್ತೆ, 17 ಆರೋಪಿಗಳು ಒಳಗಡೆ ಇದ್ದಾರೆ, ಅವ್ರಿಗೆ ನಿಮ್ಮ ಮರಣದಂಡನೆ ಆಗುತ್ತೆ, ನಿಮ್ಗೆ ಗಲ್ಲು ಶಿಕ್ಷೆ ಆಗುತ್ತೆ ಅಂತ ನಾವು ಪಬ್ಲಿಕಲ್ಲಿ ಮಾತಾಡಿದಾಗ ಅವ್ರನ್ನ ನಂಬ್ಕೊಂಡಿರೋಂಥ ತಂದೆ ತಾಯಿ ಹೆಂಡತಿ ಮಕ್ಕಳಿಗೆ ಎಷ್ಟು ನೋವಾಗುತ್ತೆ. ಈ ಥರ ಮಾತಾಡೋದ್ರಿಂದ ಖಂಡಿತವಾಗ್ಲೂ ಇದು ಕೂಡ ಒಂಥರ ಮಾನಸಿಕವಾದ ಕೊಲೆನೇ. ಅವರು ಒಬ್ಬರು ತಂದೆನೇ, ಅವ್ರು ಆ್ಯಕ್ಚುಲಿ ಒಬ್ಬ ಆರೋಪಿ ತಂದೆ ಎಕ್ಸ್ಪೈರ್ಡ್ ಆದರು ಅವರು, ಒಂದು ಈ ಥರ ಒಂದು ಇದರೆಲ್ಲ ನೋಡ್ಬಿಟ್ಟು ಅದು ಒಂಥರ ಮಾನಸಿಕ ಕೊಲೆನೇ. ಜೈಲಲ್ಲಿ ಫೆಸಿಲಿಟಿ ಸಿಗುತ್ತೆ ಅನ್ನೋದು ಆ್ಯಕ್ಚುಲಿ ನನಗೆ ಆ ಥರ ಮಾತಾಡಿದಾಗ ತುಂಬ ಇದಾಗುತ್ತೆ. ಆ್ಯಕ್ಚುಲಿ ಏನೇ ಮಾತಾಡಬೇಕಂದಾಗ ಖಂಡಿತವಾಗ್ಲೂ ಇಲ್ಲ ಜೈಲಧಿಕಾರಿಗಳ ಹತ್ರ ಮಾತಾಡಿ, ಅವ್ರು ನಿಮಗೆ ಸರಿಯಾದ ಕಾನೂನನ್ನು ಮಾಹಿತಿ ಕೊಡ್ತಾರೆ. ಅಲ್ಲಿ ನಿಮಗೆ ಸುಪ್ರೀಂ ಕೋರ್ಟ್ ಆ್ಯಕ್ಚುಲಿ ನ್ಯಾಯಾಂಗ ಬಂಧನ ಅಂದರೆ ಅವ್ರು ಜಡ್ಜ್ ಕಸ್ಟಡಿಯಲ್ಲಿ ಇರ್ತಾರೆ, ಜಡ್ಜ್ ಅಂಡರಲ್ಲಿ ಇರ್ತಾರೆ. ಅಲ್ಲಿ ನಿಮಗೆ ಒಳ್ಳೆ ಊಟ ಕೊಡಬೇಕು. ಆ ಜಡ್ಜ್ ಅಂಡರ್ ಯಾವ ನೋಡಿ, ಇವಾಗ ಜೀವಾವಧಿ ಶಿಕ್ಷೆ ಆಗುತ್ತೆ, ಮರಣದಂಡನೆ ಆಗುತ್ತೆ, ಗಲ್ಲು ಶಿಕ್ಷೆ ಆಗುತ್ತೆ. ಅವ್ರು ಗಲ್ಲು ಶಿಕ್ಷೆ ನಾಳೆ ಆಗುತ್ತಂದ್ರೂ ಇವತ್ತು ಅವ್ನು ಕೇಳ್ತಾರೆ ಏನು ಊಟ ಬೇಕು ನಿನಗೆ ಅಂತಂದ್ಬಿಟ್ಟು. ಅವ್ನು ಗಲ್ಲು ಶಿಕ್ಷೆ ಆಗುತ್ತೆ ಅಂತ ಒಂದು ವಾರದಿಂದ ಅವ್ನು ಉಪವಾಸ ಕೊಟ್ಟು ಇದು ಮಾಡ್ಬೋದಲ್ಲ. ನೋಡಿ ಮೇಡಮ್ ಅವರೇ, ಊಟ, ಆಮೇಲೆ ಗಾಳಿ, ಆರೋಗ್ಯ, ಮನುಷ್ಯನ ಹಕ್ಕು. ಅವ್ರು ತಪ್ಪು ಮಾಡಿದ್ದಾರೆ, ಅವ್ರು ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ, ಅಷ್ಟೇ ಆಯಿತು. ಜಡ್ಜು ಯಾವತ್ತು ನಿಮಗೆ ಇವ್ರಿಗೆ ಊಟ ಕೊಡಬೇಡಿ, ನಿಮಗೆ ಇವ್ರನ್ನ ಟ್ರೀಟ್ಮೆಂಟ್ ಕೊಡಬೇಡಿ, ಇವ್ರಿಗೆ ಕಾಯಿಲೆ ಗೀಲೆ ಬಿದ್ದರೆ ಇದು ಮಾಡಬೇಡಿ ಅಂತ ಯಾರೂ ಹೇಳಲ್ಲ. ನಿಮಗೆ ಒಳ್ಳೆ ಊಟ ಕೊಡಬೇಕು. ಆಲ್ರೆಡಿ ಅವರು ಮಾನಸಿಕವಾಗಿ ಕುಗ್ಗೋಗ್ಬಿಡ್ತಾರೆ. ನಾನು ಎಬ್ಬಿಚುವಲ್ ಅಫೆಂಡರ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರ ಪರ ಅಲ್ಲ ನಾನು. ಅಮಾಯಕರು ಕೆಲವರು ಇದ್ದಾರೆ, ಕಾನೂನು ಒಂದು ದುಡ್ಡಿಲ್ಲದೆ, ಲಾಯರ್ ನೀಡೋಕ್ಕಾಗದೆ, ಕಾನೂನಿನ ಅರಿವಿಲ್ಲದೆ ಆ ಥರ ಕೆಲವರು ಅಲ್ಲಿ ಇದ್ದಾರೆ, ಅರ್ಥ ಆಯ್ತಾ? ಅಂಥವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಇವಾಗ ನಿಮಗೆ ಕಳ್ಳರು ಅವ್ರಿಗೇನು ಆಗ ಏನೂ ಅನಿಸಲ್ಲ, ಹೋಗ್ತಾರೆ ಬರ್ತಾರೆ. ಆಮೇಲೆ ಇವರು ರೌಡಿಗಳು, ಅವ್ರಿಗೂ ಏನು ಅನಿಸಲ್ಲ, ಹೋಗ್ತಾರೆ ಬರ್ತಾರೆ, ಅವ್ರಿಗೆ ಅದೊಂಥರ ಏನು ಪ್ರೊಫೆಷನ್ ಆಗಿಬಿಟ್ಟಿರುತ್ತೆ. ಆದರೆ ಕೆಲವರಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂಥವ್ರಿಗೆ ಅದು ಪ್ರೊಫೆಷನ್ ಅಲ್ಲ. ಖಂಡಿತವಾಗ್ಲೂ ನೀವು ಒಳಗಡೆ ಎಂಟ್ರಿ ಆದ ತಕ್ಷಣವೇ ಹಿಂಗೆ ಬಗ್ಗು ಹೋಗಬೇಕು. ಯಾರು ಅಲ್ಲಿ CS ಅಂಥವ್ರಿಗೆ ಮಾತ್ರ ನಿಮ್ಗೆ ಗೇಟ್ ಓಪನ್ ಮಾಡ್ತಾರೆ. ನೀವು ಎಂಥ ಜಯಲಲಿತಾ ಹೋದ್ರೂ ಬಗ್ಗಿ ಹೋಗಬೇಕು, ಶಶಿಕಲಾ ಹೋದರೂ ಬಗ್ಗಿ ಹೋಗಿ, darshan ಹೋದ್ರೂ ಅವ್ರು ಬಗ್ಗಿ ಹೋಗಬೇಕು. ಆ ಹೋದ ತಕ್ಷಣ ಆ ಅಟ್ಮಾಸ್ಫಿಯರ್, ಆ ಒಂದು ವಾತಾವರಣ ನೋಡಿದ ತಕ್ಷಣ ಎದೆ ಜಲ್ ಅಂದ್ಬಿಡುತ್ತೆ. ಯಾಕಪ್ಪ ನಾವು ಈ ಥರ, ನನಗೆ ಹೆಂಗಾಯಿತು, ನಾನು ಯಾಕೆ ಕುಡಿದೆ, ನಾನು ಯಾಕೆ ಹೊಡೆದೆ, ನಾನು ಮಾಡಬಾರ್ದಾಗಿತ್ತು. ಇವಾಗೆಲ್ಲ ಸಣ್ಣ ಪುಟ್ಟ ಇದರಲ್ಲೇ ಆಗ ಪೊಲೀಸ್ ಆಫೀಸರ್ಸು, ಆಮೇಲೆ ಗೌರವ ಕಸ್ಟಮ್ ಆಫೀಸರ್ಸ್ಗಳೆಲ್ಲ ಲಂಚದಲ್ಲಿ ಒಳಗಡೆ ಬರ್ತಾರೆ. ಅವ್ರಂತ್ರ ಬಂದ ತಕ್ಷಣ ಒಳಗಡೆ ಗೊಳೋ ಅಂತ ಅಳೋಕ್ಕೆ ಶುರು ಮಾಡಿಬಿಡ್ತಾರೆ. ಈ ಊಟ ತಿಂಡಿ ಬಗ್ಗೆ ಮಾತಾಡ್ತಾರಲ್ಲ, ಅದು ನನಗೆ ತುಂಬಾ ಇದು ಅನಿಸುತ್ತೆ. ಖಂಡಿತವಾಗ್ಲೂ ಆ ಊಟ ತಿಂಡಿ ಬಗ್ಗೆ ಎಲ್ಲರಿಗೂ ಅಧಿಕಾರ ಇದೆ, ಎಲ್ಲರಿಗೂ ರೈಟ್ಸ್ ಇದೆ. ಮನುಷ್ಯನಿಗೆ ಅವ್ನು ಶಿಕ್ಷೆ ಆಗಿದೆಯಾ, ಶಿಕ್ಷೆ ಆಗಲಿ, ಅರ್ಥ ಆಯ್ತು, ಅವ್ನು ತಪ್ಪು ಮಾಡಿದಾನ, ಶಿಕ್ಷೆ ಆಗಲಿ. ಆದರೆ ಊಟ ತಿಂಡಿ ಬಗ್ಗೆ ಮಾತಾಡೋದು ತುಂಬ ಸೂಕ್ತ ಅಲ್ಲ ಅನಿಸುತ್ತೆ. ಅದು ಕಾಮನ್ ಸೆನ್ಸು, ಪ್ರತಿಯೊಬ್ಬರಿಗೂ ಊಟ ಪ್ಲಸ್ ಆರೋಗ್ಯ ಅದೆಲ್ಲ ಅದೊಂದು ರೈಟ್ಸು ಮೇಡಮ್ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.